Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ವಿರುದ್ಧ ಮಹಿಳೆಯರ ಆಕ್ರೋಶ. ಹೌದು ಫ್ರೆಂಡ್ಸ್, ಮೂರು ತಿಂಗಳಿಂದ ನಮಗೆ ಹಣ ಬಂದಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವಂತಹ ಮಹಿಳೆಯರು ಯಾವ ಜಿಲ್ಲೆಗಳಲ್ಲಿ ನೋಡಿದ್ರೂ ಕೂಡ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಜೊತೆಗೆ ಈ ಮಾಹಿತಿಯನ್ನ ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ವಿರುದ್ಧ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಮೂರು ತಿಂಗಳಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಮಹಿಳೆಯರು ಸಿಡಿದೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ಒಂದು ಜಿಲ್ಲೆಯಲ್ಲಿ ನೋಡಿದ್ರೂ ಕೂಡ, ಯಾವ ಒಂದು ಮಹಿಳೆಯನ್ನು ಕೇಳಿದ್ರೂ ಕೂಡ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾನೆ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮಾಧ್ಯಮ ಮಿತ್ರರು ಏನ್ ಮಾಡ್ತಾರೆ, ಪ್ರತಿಯೊಂದು ಜಿಲ್ಲೆ ಆಗಿರ್ಬೋದು, ತಾಲೂಕು ವೈಸ್ ಆಗಿರ್ಬೋದು, ಆ ಒಂದು ಜನರನ್ನ ಮಾತಾಡಿಸಿದಾಗ, ಮಹಿಳೆಯರನ್ನ ಮಾತಾಡಿಸಿದಾಗ ಏನು ಒಂದು ಉತ್ತರ ಬರ್ತಾ ಇದೆ ಅಂತ ಅಂದ್ರೆ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಜೊತೆಗೆ ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಸ್ಕಾಲರ್ಶಿಪ್ಸ್ ಆಗಿರ್ಬೋದು, ಯಾವುದೇ ಒಂದು ಹಣನೂ ಕೂಡ ನಮಗೆ ಸಿಗ್ತಾ ಇಲ್ಲ ಅಂತ ತುಂಬಾ ಅಂದ್ರೆ ತುಂಬಾನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಹಾಸನ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅದನ್ನೇ ನಂಬ್ಕೊಂಡಿರ್ತಾರೆ. ಇವಾಗ ವಯಸ್ಸಾಗಿರೋರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಸೊ ವಿಧವಾ ವೇತನ ಆಗಿರ್ಬೋದು, ಹಾಗೇನೆ ಪಿಂಚಣಿ ಹಣ ತಿ ಪ್ರತಿ ತಿಂಗಳು ಏನು ಕೊಡ್ತಾರೆ ಗಂಡ ಸತ್ತಿರೋರ್ಗೆ, ಹಾಗೇನೆ ವಯಸ್ಸಾದವ್ರಿಗೆ, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗಾಗಿರ್ಬೋದು, ಜೊತೆಗೆ ವಿದ್ಯಾರ್ಥಿಗಳಿಗೆ ನೀಡ್ತಿರುವಂತಹ ಸ್ಕಾಲರ್ಶಿಪ್ ಕೂಡ ಬರ್ತಾ ಇಲ್ಲ ಅಂತಾನೆ ಒಂದು ಮಾತನ್ನ ಕೇಳಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ವಿದ್ಯಾರ್ಥಿಗಳಿಗೂ ಸಿಗ್ತಿಲ್ಲ, ಮಹಿಳೆಯರಿಗೂ ಕೂಡ ಸಿಗ್ತಿಲ್ಲ. ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಸರ್ಕಾರದ ವಿರುದ್ಧ, ಇನ್ನೇನ್ ಮಾಡ್ತಾರೆ ಅಲ್ವಾ? ಸೊ ಇವ್ರು ಏನ್ ಮಾಡಿರ್ತಾರೆ ಅಂತ ಅಂದ್ರೆ, ಇವಾಗ ಈ ಒಂದು ಹಣವನ್ನ ನೆಚ್ಕೊಂಡು ಇ ಎಂ ಐಯಲ್ಲಿ ಹಲವಾರು ವಸ್ತುಗಳನ್ನು ಕೂಡ ಪರ್ಚೇಸ್ ಮಾಡಿರ್ತಾರೆ. ಮನೆ ಬಾಡಿಗೆ ಕಟ್ಟಬೇಕಾಗಿರುತ್ತೆ, ಮನೆ ಮಕ್ಕಳು ಆಗಿರ್ಬೋದು, ಮೆಡಿಸಿನ್ ಖರ್ಚುಗಳಾಗಿರ್ಬೋದು, ಮನೆ ಮೇಂಟೆನೆನ್ಸ್ ಆಗಿರ್ಬೋದು, ಹತ್ತು ಹಲವಾರು ಖರ್ಚು ಇದ್ದೇ ಇರುತ್ತೆ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನೆಚ್ಕೊಂಡು ಮಹಿಳೆಯರು ಎಲ್ಲ ಒಂದು ಒಂದು ಕಮಿಟ್ಮೆಂಟ್ಗಳನ್ನು ಜಾಸ್ತಿ ಮಾಡ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಏನು ಮಾಡ್ತಿದ್ದಾರೆ, ತಮ್ಮ ಪಾಸ್ಬುಕ್ಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಅವರು ಬ್ಯಾಂಕ್ಗಳಿಗೆ ಅಲ್ದಾಡ್ತಾ ಇದ್ದಾರೆ. ಸೊ ಕೂಲಿ ಕೆಲಸ ಮಾಡೋರಾಗಿರ್ಬೋದು, ಆಫೀಸ್ ವರ್ಕ್ ಮಾಡೋರಾಗಿರ್ಬೋದು, ಯಾರೇ ಮಹಿಳೆಯರಾದರೂ ಕೂಡ ಏನು ಮಾಡ್ತಿದ್ದಾರೆ, ತಮ್ಮ ತಮ್ಮ ಕೆಲಸಗಳನ್ನು ಬಿಟ್ಟು ಬ್ಯಾಂಕ್ಗೆ ಅಲ್ದಾಡೋ ರೀತಿ ಆಗಿದೆ. ಸೊ ಮೊಬೈಲಲ್ಲಿ ಬಂದರೆ ಏನೋ ಡಿ ಬಿ ಟಿ ಚೆಕ್ ಮಾಡೋರ್ಗೆ ಗೊತ್ತಿದ್ದರೆ ಅವರು ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ತಾರೆ. ಬಟ್ ಎಲ್ಲ ಒಂದು ಮಹಿಳೆಯರಿಗೂ ಅದೇ ರೀತಿ ಚೆಕ್ ಮಾಡೋದಕ್ಕೆ ಆಗೋದಿಲ್ಲ. ಹಳ್ಳಿ ಕಡೆ ಇರುವಂತಹ ಮಹಿಳೆಯರು ಎಲ್ಲಿ ಚೆಕ್ ಮಾಡ್ತಾರೆ, ಸೊ ಅವ್ರಿಗೆ ಬರೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಅವರು ಬ್ಯಾಂಕ್ಗಳ ಮುಂದೆ ಕ್ಯೂ ನಿಂತ್ಕೊಂಡು ತಮ್ಮ ಪಾಸ್ಬುಕ್ ಸಮೇತ ಹೋಗಿರ್ತಾರೆ ಅಂತಲೇ ಹೇಳ್ಬೋದು ಚೆಕ್ ಮಾಡಿಸೋದಕ್ಕೆ. ಸೊ ಇವತ್ತು ಬರ್ಬೋದು ಅಥವಾ ನಾಳೆ ಬರ್ಬೋದು ಅಂತ. ಬಟ್ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ತಿಳಿಸ್ಕೊಡ್ತಾ ಇದೆ ಅಂತ ಅಂದರೆ, ಜೂನ್ ಸ್ಟಾರ್ಟಿಂಗ್ ಹಾಕ್ತೀವಿ ಅಂತ ಹೇಳಿದ್ರು, ಅಲ್ಲೂ ಹಾಕ್ಲಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜೂನ್ ಹದಿನೈದನೇ ತಾರೀಕು ಅಂದರು, ಅಲ್ಲೂ ಕೂಡ ಹಣವನ್ನು ಹಾಕಿಲ್ಲ. ಇವಾಗ ಜೂನ್ ಇಪ್ಪತ್ತೈದು ಅಂತ ಹೇಳ್ತಿದ್ದಾರೆ. ಸೊ ಇದುವರೆಗೂ ಕೂಡ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತ ನಾನು ನಾನು ಕೂಡ ಅಪ್ಡೇಟನ್ನು ಕೊಟ್ಟಿದ್ದೀನಿ. ಸೊ ಅವತ್ತು ಒಂದು ಮೂರು ನಾಲ್ಕು ಜನ ಬಂದಿದೆ ಅಂತ ಹೇಳಿದ್ದನ್ನು ಬಿಟ್ಟರೆ ಅದಾದಮೇಲೆ ಯಾರೂ ಕೂಡ ಮೆಸೇಜ್ ಮಾಡಿಲ್ಲ ನಮಗೆ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತಲೇ ಆಗಲಿ, ಹನ್ನೆರಡನೇ ಕಂತಿನ ಹಣ ಬಂದಿದೆ ಅಂತಲೇ ಆಗಲಿ. ಸೊ ಇವಾಗ ಸರ್ಕಾರ ಏನು ಮಾಡ್ತಾ ಇದೆ, ನಾವು ಒಂದು ಅರ್ಜಿಗಳನ್ನು ವೆರಿಫಿಕೇಷನ್ ಮಾಡ್ತಾ ಇದ್ದೀವಿ ಅಂತ ಏನು ಮಾಡ್ತಿದ್ದಾರೆ, ದಿನವನ್ನು ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾ ಇವರೇನೋ ದಿನ ಮುಂದೂಡ್ತಾರೆ, ಆದರೆ ಇದಕ್ಕೆ ಕಮಿಟ್ಮೆಂಟನ್ನು ಮಾಡಿಕೊಂಡು ಮಹಿಳೆಯರು ಎಲ್ಲದನ್ನೂ ಕೂಡ ಮುಂದೂಡೋದಕ್ಕೆ ಆಗತ್ತಾ? ಬಾಡಿಗೆಯನ್ನು ಮುಂದೂಡೋದಕ್ಕಾಗತ್ತಾ? ಅಥವಾ ಇ ಎಮ್ ಐ ಮೂಲಕ ತೆಗೆದುಕೊಂಡಿರೋ ವಸ್ತುಗಳನ್ನು ಬೆಲೆ ಕಟ್ಟೋದನ್ನು ಮುಂದೂಡೋದಕ್ಕೆ ಆಗತ್ತಾ? ಸೊ ಸರ್ಕಾರದವರು ಇವ್ರ ಮನೆಯಿಂದ ಏನಾದರೂ ಹಣವನ್ನು ತಂದು ಕೊಡ್ತಿದ್ದಾರಾ? ಇಲ್ವಲ್ಲ, ಜನರ ಹತ್ರನೇ ಇಸ್ಕೊಳ್ತಾರೆ. ಆ ಜನರಿಗೆ ವಾಪಸ್ ಕೊಡೋದಕ್ಕೆ ಎಷ್ಟೆಲ್ಲ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಅಂದರೆ, ಇವಾಗ ಪ್ರತಿಯೊಂದು ಹಾಲಿನ ರೇಟು ಕೂಡ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ, ಇನ್ನು ಹತ್ತು ಹಲವಾರು ವಸ್ತುಗಳ ಬೆಲೆಗಳನ್ನು ಜಾಸ್ತಿ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಸೊ ಅದರಿಂದ ಬರ್ತಿರುವಂತಹ ಹಣವನ್ನು ಏನು ಮಾಡ್ತಿದ್ದಾರೆ? ಸೊ ಇದರಲ್ಲಿ ಯಾವುದೇ ಒಂದು ಶಾಸಕರಾಗಿರ್ಬೋದು ಕ್ಲಾರಿಟಿಯನ್ನು ಕೊಡ್ತಿಲ್ಲ. ಸೊ ಮಹಿಳೆಯರು ಕೇಳ್ತಿರೋದೇ ಅದು, ಯಾರಾದರೂ ಒಬ್ಬರಾದರೂ ಕರೆಕ್ಟಾಗಿ ಹೇಳ್ತಾ ಇದ್ದಾರಾ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ, ನಾವು ಇಂಥ ದಿನನೇ ಹಾಕ್ತೀವಿ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ ಅಂತ? ಸೊ ಮುಖ್ಯಮಂತ್ರಿಗಳಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಕಂಡೀಷನ್ ಆಗಿ ಯಾವುದೇ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಮಹಿಳೆಯರು ಇವ್ರ ಮನೆಯಿಂದ ಏನಾದರೂ ದುಡ್ಡು ತಂದು ಕೊಡ್ತಿದ್ದಾರಾ? ಇಲ್ವಲ್ಲ. ಇವಾಗ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಆ ಒಂದು ಬೆಲೆಯನ್ನು ಜಾಸ್ತಿ ಮಾಡಿ ಆ ಒಂದು ಹಣವನ್ನು ಏನು ಮಾಡ್ತಾ ಇದ್ದಾರೆ? So S C S T ಮಹಿಳೆಯರಿಗೆ ಮಾತ್ರ ಹಾಕಿದೀವಿ ಅಂತ ಹೇಳುದು. ಯಾಕೆ ಅಂದರೆ ಬಿ ಜೆ ಪಿ ಸರ್ಕಾರ ಹೇಳಿರೋ ರೀತಿ ಎಸ್ ಸಿ ಎಸ್ ಟಿ ಯೋಜನೆಗೆ ಬಳಸಬೇಕಾಗಿದ್ದಂತಹ ಹಣವನ್ನು ಬಳಸ್ಕೊಂಡಿದ್ರು. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೇರವಾಗಿ ಹೇಳಿದ್ರು, ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಆಲ್ರೆಡಿ ಜಮಾ ಮಾಡಿಬಿಟ್ಟಿದ್ದೀವಿ ಅಂತ. ಎಸ್ ಸಿ ಎಸ್ ಟಿ ಮಹಿಳೆಯರು ಯಾರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಲ್ಲ. ಹಾಗಿದ್ರೆ ಉಳಿದಂತಹ ಮಹಿಳೆಯರಿಗೆ ಯಾಕೆ ಹಣವನ್ನು ಹಾಕಿಲ್ಲ ಇವರು? ಬೇರೆ ಮಹಿಳೆಯರು ಆಗಿದ್ರೆ ಅರ್ಜಿಯನ್ನ ಹಾಕಿಲ್ವಾ? ಎಸ್ ಸಿ ಎಸ್ ಟಿ ಅವ್ರಿಗೆ ಮೊದಲನೇದಾಗಿ ಮೊದಲನೇ ಆದ್ಯತೆಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಯಾವುದೇ ಒಂದು ಹಣವನ್ನ ರಿಲೀಸ್ ಮಾಡ್ತಿಲ್ಲ. ನಿಮ್ಮ ಒಂದು ಅಭಿಪ್ರಾಯ ತುಂಬಾನೇ ಮುಖ್ಯ ಆಗುತ್ತೆ. ಸೊ ನಿಮ್ಗೇನೇ ಅನ್ಸಿದ್ರು ಕೂಡ ಕಮೆಂಟ್ ಸೆಕ್ಷನ್ ನಿಮ್ಮದೇ, ಕಮೆಂಟ್ ಮಾಡಿ.